ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಸೊ ಇವತ್ತು ಬಿಗ್ ಬಾಸ್ನಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. 11 ಸೀಸನಲ್ಲಿ ಕೂಡ ಈ ರೀತಿ ಯಾವುದೇ ರೀತಿ ಟ್ವಿಸ್ಟ್ಗಳನ್ನ ಕೊಡ್ತಾ ಇರಲಿಲ್ಲ. ಆದರೆ 12ನೇ ಸೀಸನ್ನಲ್ಲಿ ತುಂಬ ಟ್ವಿಸ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ರೀಸೆಂಟಾಗಿ ನಿಮಗೆ ಗೊತ್ತಿರ್ಬೋದು, ನಿನ್ನೆ ತಾನೇ ರಕ್ಷಿತಾ ಶೆಟ್ಟಿ ಅವರು ನಾಮಿನೇಟ್ ಆಗಿದ್ದಾರೆ. ಇದೊಂದೇ ನ್ಯೂಸ್ ಸಾಕು ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ನಡುಗೋಕೆ. ಮತ್ತೊಂದು ಶಾಕಿಂಗ್ ನ್ಯೂಸ್ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ. ವ್ಯಕ್ತಿ ಎಷ್ಟೇ ದೊಡ್ಡವರಾದ್ರೂ ಕೂಡ ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಕೂಡ ನಡೆದಿದೆ. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ದಿನ ನಿಮಗೆ ಒಂದು ಮಾತು ಹೇಳಿದ್ದೆ. ಏನಪ್ಪಾ ಅದು ಅಂದ್ರೆ, ಗಿಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹೊರಗಡೆ ಇದ್ದಾಗಲೇ ಪಂಚಿಂಗ್ ಡೈಲಾಗ್ ಹೊಡ್ಕೊಂತ ಫೇಮಸ್ ಆಗಿರುವಂತ ನಮ್ ಗಿಲ್ಲಿ ಒಳಗಡೆ ಇದ್ದಾಗ ಸುಮ್ಮನೆ ಇರ್ತಾನ. ಅದೇ ರೀತಿ ಅಶ್ವಿನಿ ಗೌಡ ಅವ್ರ ಜೊತೆ ಗಿಲ್ಲಿ ಜಗಳಕ್ಕೆ ಬಿದ್ದಿದ್ದಾನೆ. ಸೊ ಕಾಮನ್ ಆಗಿ ಮಾತಾಡ್ಕೊಂಡ್ ಮಾತಾಡ್ಕೊಂತ ಒಂದ್ ರೀತಿ ತಮಾಷೆವಾಗಿ ಅಮಾಸೆ ಇದೆ ಅಂತಾರಲ್ಲ, ಆ ರೀತಿ ಆಗಿದೆ. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ಬಿಗ್ ಬಾಸ್ ನಲ್ಲಿ ಒಂದು ಚಟುವಟಿಕೆ ನಡೆಯುತ್ತಾರೆ. ಗಿಲ್ಲಿ ನಟ ಮತ್ತೆ ಕಾವ್ಯ ಶೈವ ವರ್ಸಸ್ ಅಶ್ವಿನಿ ಗೌಡ ಇವ್ರ ನಡುವೆ ಒಂದು ಮಾತಿನ ಚಕಮಕಿ ನಡೆಯುತ್ತೆ. promoದಲ್ಲಿ ತಿಳಿದಿರುವ ಹಾಗೆ ರೆಸ್ಪೆಕ್ಟ್ ಕೊಟ್ರೆ ನಾನು ನಿಮಗೆ ರೆಸ್ಪೆಕ್ಟ್ ಕೊಡ್ತೀನಿ, ಇಲ್ಲ ಅಂದ್ರೆ ಹೋಗಲೇ ಬರಲಿ ಅಂತ ಹೇಳ್ತೀನಿ ಅಂತ ಗಿಲ್ಲಿ ನಟ ಅಶ್ವಿನಿ ಗೌಡ ಅವರಿಗೆ ಆವಾಜ್ ಹಾಕಿದ್ದಾನೆ. ಗಿಲ್ಲಿ ಈ ರೀತಿ ಟ್ರಿಗರ್ ಆಗೋಕೆ ಕಾರಣ ಅಶ್ವಿನಿ ಗೌಡ ಅವರು. ನಿಮಗೆ ಗೊತ್ತಿರೋ ಹಾಗೆ ಒಂಟಿ ಜಂಟಿ ಎರಡು ಕಾನ್ಸೆಪ್ಟ್ ಇಂದ ಒಳಗಡೆ ಸ್ಪರ್ಧೆಗಳು ಬಂದಿರ್ತಾರೆ. ಒಂಟಿ ಸ್ಪರ್ಧೆಗಳು ಏನೇನು ಹೇಳ್ತಾರೆ ಅದನ್ನೆಲ್ಲ ಜಂಟಿ ಸ್ಪರ್ಧೆಗಳು ಮಾಡಲೇಬೇಕು. ಈ ರೀತಿ ಕಾನ್ಸೆಪ್ಟ್ಗಳು ಒಂದ್ ರೀತಿ ತುಂಬಾ ಟ್ವಿಸ್ಟ್ಗಳನ್ನ ತರ್ತವೆ. ಏನಕ್ಕಪ್ಪ ಅಂದ್ರೆ ಬಿಗ್ ಬಾಸ್ ಮನೆ ಅಂದ್ರೆ ಒಂದ್ ರೀತಿ ಜಗಳ, ಕೋಪ, ಗೇಮು ಎಲ್ಲರೂ ಕೂಡ ಇರುತ್ತೆ, ಮಾಸ್ಟರ್ ಮೈಂಡು, ಈ ರೀತಿ ಎಲ್ಲವನ್ನು ಕಾನ್ಸೆಪ್ಟ್ ಅನ್ನು ಒಳಗೊಂಡಿರೋದೇ ಬಿಗ್ ಬಾಸ್. ಅಂಡ್ ಇವತ್ತಿನ promoದಲ್ಲಿ ಕಾಣಿಸಿರುವ ಹಾಗೆ ಒಂಟಿ ಸ್ಪರ್ಧಿಯಾಗಿ ಅಶ್ವಿನಿ ಗೌಡ ಅವರು ಇರ್ತಾರೆ. ಅಂಡ್ ಜಂಟಿ ಸ್ಪರ್ಧಿಯಾಗಿ ಗಿಲ್ಲಿ ಮತ್ತೆ ಕಾವ್ಯ ಶೈವ ಇವರು ಜಂಟಿ ಸ್ಪರ್ಧೆ ಆಗಿರ್ತಾರೆ. ಅಶ್ವಿನಿ ಗೌಡ ಅವರು ಹೇಳದಂತೆ ಕೆಲಸನ ಇವರು ಪರ್ಸನಲ್ ಆಗಿ ತಗೊಳ್ತಾರೆ ಅಂತ ಎಲ್ಲರ ಮುಂದೆ ಎಲ್ಲರ ಸಮ್ಮುಖದಲ್ಲಿ ನಾವೇನ್ ಹೇಳಿದ್ರು ಇವರು ತುಂಬಾ ಪರ್ಸನಲ್ ಆಗಿ ತಗೊಂತಾರೆ ಅಂತ ಗಿಲ್ಲಿ ನಟನ ಮತ್ತೆ ಕಾವ್ಯ ಶೈವ ಅವ್ರ ಬಗ್ಗೆ ಹೇಳ್ತಾರೆ ಈ ಅಶ್ವಿನಿ ಗೌಡ ಅವರು. ಅಂಡ್ ಅದರ ಬಗ್ಗೆ ಚರ್ಚೆ ನಡಿಬೇಕಾದ್ರೆ ಯಾವ ರೀಸನ್ನಿಗೆ ಈ ರೀತಿ ಪರ್ಸನಲ್ ಆಗಿ ತಗೊಂತಾರೆ ಇದ್ರ ಬಗ್ಗೆ ಚರ್ಚೆ ನಡಿಬೇಕಾದ್ರೆ ಆಕಸ್ಮಿಕವಾಗಿ ಮಾತಾಡ್ಕೊಂತ ಮಾತಾಡ್ಕೊಂತ ಇದು ಒಂದು ರೀತಿ ತಮಾಷೆ ಮಾಡೋಕೆ ಹೋಗಿ ಅಮಾಸೆ ಮಾಡ್ಕೊಂಡ್ರು ಅಂತ ಹೇಳ್ತಾರಲ್ಲ, ಅದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ, ನಮಗೆ ಒಂದು ರೆಸ್ಪೆಕ್ಟ್ ಕೊಟ್ಟರೆ ನಿಮಗೆ ರೆಸ್ಪೆಕ್ಟ್ ಕೊಡ್ತೀವಿ ನಾವು, ಯಾರೇ ಆಗಲಿ ನಮಗೆ ರೆಸ್ಪೆಕ್ಟ್ ಕೊಟ್ಟರೆ ಮಾತ್ರ ಅಂಥವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ನೀವು ನಮ್ಮ ಹತ್ರ ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಿ, ಇಲ್ಲ ಅಂದಿದ್ರೆ ನಾವು ನಿಮಗೆ ಹೋಗಲೇ ಬಾರಲೆ ಅಂತಲೇ ಮಾತಾಡ್ತಿದ್ವಿ. ನಿಮಗೆ ರೆಸ್ಪೆಕ್ಟ್ ಇದೆ, ಅದಕ್ಕೋಸ್ಕರ ನಾವು ನಿಮಗೆ ಚೆನ್ನಾಗಿ ಮಾತಾಡ್ತಿದ್ದೀವಿ. ರೆಸ್ಪೆಕ್ಟ್ ನೀವು ನಮಗೆ ಕೊಡಲಿಲ್ಲ ಅಂದಿದ್ರೆ ಹೋಗಲೇ ಬಾರಲೆ ಈ ರೀತಿ ಮಾತಾಡ್ತಿದ್ದೀವಿ ಅಂತ ಗಿಲ್ಲಿ ನಟ ಅವರು ಅಶ್ವಿನಿ ಮೇಡಮ್ ಅವರಿಗೆ ಹೇಳ್ತಾರೆ. ಸೊ ಅದನ್ನು ಬಿಗ್ ಬಾಸ್ನವರು ನೋಡೋಕ್ಕೆ ಒಂದು promoದಲ್ಲಿ ಒಂದು ಕಾನ್ಸೆಪ್ಟ್ ಬೇಕಲ್ವಾ, ಸೊ ಹಾಗಾಗಿ ಒಂದು ರೀತಿ ಟ್ವಿಸ್ಟ್ ತಿರುಚಿ ಮುರ್ಚಿ ಏನೇನೋ ಮಾಡ್ತಾರಲ್ಲ ಆ ರೀತಿ ಮಾಡಿ ತೋರಿಸಿದ್ದಾರೆ. ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಿಗ್ ಬಾಸ್ ನಲ್ಲಿ ಹೀರೋ, ಹೀರೋಯಿನ್, ಖಳನಟ ಮತ್ತು ಕಾಮಿಡಿಯನ್ ಇವ್ರು ಯಾರು ಕೂಡ ಇನ್ನೂ ಉಟ್ಕೊಂಡಿಲ್ಲ. ಉಟ್ಕೊಳ್ಳೋಕೆ ಕಾರಣ ಯಾರಪ್ಪ ಅಂದ್ರೆ ಬಿಗ್ ಬಾಸ್. ಈ ರೀತಿ ತಂದಿಡೋಂತ ಕೆಲಸ ಮಾಡ್ತಾರೆ. ಆಮೇಲೆ ಹೀರೋಗಳು ಉಟ್ಕೊಂತಾರೆ, ವಿಲನ್ ಉಟ್ಕೊಂತಾನೆ, ಕಾಮಿಡಿಯನ್ ಉಟ್ಕೊಂತಾನೆ, ಅವ್ರು ಇವ್ರ ನಡುವೆ ತಂದಿಡೋನು ಕೂಡ ಉಟ್ಕೊಂತಾನೆ. ಇದೇ ಬಿಗ್ ಬಾಸ್. ಹೊರಗಡೆ ನಮ್ಮ ಮುಂದೆ ಹೀರೋ ರೀತಿ ಕಾಣಿಸೋನು ಅವರ ನಿಜವಾದ ವ್ಯಕ್ತಿತ್ವ ಏನನ್ನ ತೋರ್ಸೋದೇ ಬಿಗ್ ಬಾಸ್ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ನೋಡೋಣ ಏನ್ ನಡೆಯುತ್ತೆ ಅಂತ. ಅಂಡ್ ಮುಂಚೆನೆ ನಿಮ್ಗೆ ಒಂದು ಮಾತು ಹೇಳಿದೆ, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರು ಈಗಾಗಲೇ ಎಲಿಮಿನೇಟ್ ಆಗಿದ್ದಾರೆ, ರಕ್ಷಿತಾ ಶೆಟ್ಟಿ ಅಂತ. ಅಂಡ್ ಡಬಲ್ ಎಲಿಮಿನೇಷನ್ ಅಂತ ಒಂದು promoದಲ್ಲಿ ತೋರಿಸಿದ್ದಾರೆ. ಒಂದೇ ದಿನಕ್ಕೆ ಒಬ್ರು ಎಲಿಮಿನೇಟ್ ಆಗಿ ಹೊರಗಡೆ ಹೋದ್ರು, ಎರಡನೇ ದಿನ ಕೂಡ ಡಬಲ್ ಎಲಿಮಿನೇಷನ್ ಅಂತ promoನಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಹೇಳಿದ್ದಾರೆ. ಸ್ಪರ್ಧಿಗಳು ಕೂಡ ತುಂಬಾ ಶಾಕಿಂಗ್ ಆಗಿ ಅವರ ರಿಯಾಕ್ಷನ್ ತೋರಿಸ್ತಾ ಇದ್ರು. ಸೊ ನೋಡೋಣ ಇವತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಅಥವಾ ಸೊ TRP raise ಮಾಡಕ್ಕೆ ಅಂತಾನೆ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ ಅಂತ ವಿಡಿಯೋದಲ್ಲಿ ಕಾದ್ ನೋಡೋಣ. ಇವತ್ತಿನ ಎಪಿಸೋಡ್ ನೋಡಿದ್ರೆ ತುಂಬಾ ಜನಕ್ಕೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ ಅಂತ ಹೇಳ್ಬೋದು. ಯಾರ್ಯಾರು ವಿಡಿಯೋ ನಾವು ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನಮ್ಮ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ thank you for watching.